ಹಾಯ್, ಎಲ್ಲರಿಗೂ ನಮಸ್ಕಾರ. ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಇವತ್ತು ನಮ್ಮ ಮನೆಯಲ್ಲಿ ಈಸಿಯಾಗಿ ಇಡ್ಲಿ ಸಾಂಬಾರು ಮಾಡಿದ್ದೀನಿ. ನಾನು ಹೇಗೆ ಮಾಡಿದೆ ಅಂತ ನಿಮಗೆಲ್ಲರಿಗೂ ಗೊತ್ತು, ಆದರೆ ನಾನು ಮಾಡುವ ರೀತಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡಿ ಬರುವ. ಇವತ್ತೊಂದು ಇಡ್ಲಿ ಸಾಂಬಾರು ಮಾಡುವಲ್ಲ, ರಾತ್ರಿನೇ ರುಬ್ಬಿಟ್ಟಿದ್ದೀನಿ, ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಇಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಅದಕ್ಕೆ ಇವಾಗ ಒಂದು ಸಾಂಬಾರು ರೆಡಿ ಮಾಡ್ತೀನಿ. ಸಾಂಬಾರು ನೋಡಿ, ತರಕಾರಿ ಎಲ್ಲ ಸ್ಕಿನ್ ಔಟ್ ಮಾಡಿ ಆಯಿತು. ಇನ್ನು ಚೆನ್ನಾಗಿ ತೊಳೆದು ಕಟ್ ಮಾಡೋದು, ಆಮೇಲೆ ಬೇಳೆ ಬೇರೆ ಬೇಯಿಸೋದು, ತರಕಾರಿ ಬೇರೆ ಬೇಯಿಸೋದು. ತರಕಾರಿ ಬೇಯುವಾಗಲೇ ನಾನು ಹುಣಸೆಹಣ್ಣು, ಉಪ್ಪು, ಆಮೇಲೆ ಅರಿಶಿನ ಪುಡಿ, ಇಂಗು ಇಷ್ಟು ಹಾಕ್ತೀನಿ, ಸ್ವಲ್ಪ ಹಿಂಗೆ ಹಾಕ್ತೀನಿ. ನಿನ್ನೆ ಇಡೀ ನಾನೊಂದು ರಿಲಯನ್ಸ್ ಹಿಡಿದು 6 ತರಕಾರಿ ಅಂಗಡಿಗೆ ಹೋದರೆ ಒಂದೇ ಒಂದು ನುಗ್ಗೆಕಾಯಿ ನನಗೆ ಸಿಕ್ಕಿಲ್ಲ ನೋಡಿ. ಸಿಕ್ಕಿಲ್ಲ ಅಂದರೆ ಬೇಡ, ನಾನು ಇಷ್ಟನ್ನೇ ಹಾಕಿ ಸೂಪರ್ ಸಾಂಬಾರು ಮಾಡ್ತೀನಿ ನೋಡಿ. ಯಾರು ಇದ್ದರೂ ಇಲ್ಲದಿದ್ರೂ, ನಮ್ಮ ಜೊತೆಯಲ್ಲಿ ಯಾರು ಇದ್ದರೂ ಇಲ್ಲದಿದ್ದರೂ ನಾವು ಬದುಕಲೇಬೇಕಲ್ವ. ಹಾಗೆ ನುಗ್ಗೆಕಾಯಿ ಇಲ್ಲ ಅಂದ್ರೂ ಈ ತರಕಾರಿ ಬೇಯಲೇಬೇಕು. ನುಗ್ಗೆಕಾಯಿ ಇಲ್ಲದೊಂದು ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತ ನಂದು ಕನಸು ಕಂಡನಂತೆ. ಹಾಗೆ ಬೇಳೆ ಬೇಯಿಸೋಣ ಅಲ್ವಾ, ತರಕಾರಿ ಬೇಯಲಿಕ್ಕೆ ಇಟ್ಟಿದ್ದೀನಿ, ಬೇಳೆ ಬೇಯಿಸೋಣ ಈಗ. ಈ ಬೇಳೆ ಬೇಯೋದಲ್ಲದೆ ಬೇಳೆಗೊಂದು ಕೆಟ್ಟ ಹೆಸರಿದೆ, ಏನು ಗೊತ್ತಾ? ಅವಳ ಬೇಳೆ ಅವಳು ಬೇಯಿಸ್ಕೊಂಡ್ಳು, ಅವನ ಬೇಳೆ ಅವನು ಬೇಯಿಸ್ಕೊಂಡ. ಅದಕ್ಕೆ ಪಾಪ ಯಾಕೆ ಬೇಳೆಯನ್ನು ಬೇಯೋದು ನೀವು? ಪಾಪ ಅಲ್ವಾ ಬೇಳೆ. ಬೇಳೆ ಇಲ್ಲಾಂದರೆ ಏನೂ ಇಲ್ಲ. ನೀವೆಲ್ಲ ಸಾಂಬಾರಿಗೆ ಪುಡಿ ಮಾಡಿ ಇಡ್ತೀರಲ್ವ, ಹಾಗೆ ನಾವು ಆವಾಗವಾಗಲೇ ಒದ್ದು ಬಿಟ್ಟು ಸಾಂಬಾರು ಮಾಡೋದು ನೋಡಿ. ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಧನಿಯಾ ಬೀಜ, ಕರಿಬೇವು ಸೊಪ್ಪು, ಗುಂಟೂರು ಮೆಣಸು, ಆಮೇಲೆ ಬ್ಯಾಡಗಿ, ಇನ್ನು ಕೊನೆಯಲ್ಲಿ ಮೆಂತ್ಯ ಜೀರಿಗೆ ಹಾಕಲಿಕ್ಕಿದೆ, ಸ್ವಲ್ಪ ಅರಿಶಿನ ಹಾಕಲಿಕ್ಕಿದೆ. ತರಕಾರಿ ಬೇಯುವಾಗ ಹಿಂಗೆ ಹಾಕೋದು, ಸ್ವಲ್ಪ ತೆಂಗಿನ ತುರಿ. ನೀವು ಮಾಡುವಾಗೆ ನಾವು ಮಾಡೋದು, ನಾವು ಫ್ರೆಶ್ ಆಗಿ ಯಾವಾಗ ಮಾಡೋದು. ಸಾಂಬಾರಿಗೆಲ್ಲ ಹುರಿದ ಮೇಲೆ ಕೊನೆಯಲ್ಲಿ ಸ್ವಲ್ಪ ಜೀರಿಗೆ ಮತ್ತು ಮೆಂತ್ಯ ಹಾಕೋದು, ಯಾಕಂದರೆ ಸೀದೋಗ್ಬಾರ್ದು.
ತರಕಾರಿ ಬೇಯುವಾಗ ಹುಣಸೆ ನೀರು ಮತ್ತು ಹುಣಸೆ ಹಣ್ಣಿನ ನೀರು ನೋಡಿ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಟ್ಟಿದ್ದೆ. ಅರಿಶಿನ ಪುಡಿ ಎಲ್ಲ ಹಾಕಬೇಕು, ಆವಾಗ ಹಸಿ ವಾಸನೆ ಹೋಗುತ್ತೆ. ಹುಣಸೆ ಹಣ್ಣಿಂದು ಏನು ಹೇಳೋದು, ಅರಿಶಿನ ಪುಡಿದೆಲ್ಲ ಹಸಿ ವಾಸನೆ ಇರುತ್ತಲ್ಲ, ಅದೆಲ್ಲ ಹೋಗ್ಬಿಡುತ್ತೆ. ತರಕಾರಿ ಜೊತೆ ಇದು ಚೆನ್ನಾಗಿ ಕುದಾಡ್ ಬ್ರಾಹ್ಮಣ್ ಸಾಂಬಾರು. ಹುಣಸೆ ನೀರು ಕುದಿಯುವಾಗ ಬೆಂಡೆಕಾಯಿನ ಹಾಕಿದ್ದೆ ನಾನು, ಆವಾಗ ಅಂಟಂಟಾಗಿ ಬರಲ್ಲ, ಚೆನ್ನಾಗಿರುತ್ತೆ ಬೆಂಡೆಕಾಯಿ. ಹಾಗೆ ಸಾಂಬಾರಿಗೆ ರುಬ್ಬಿ ಬರ್ತೀನಿ. ಹಾಗೆ ಸಾಂಬಾರು ಪದಾರ್ಥ ಎಲ್ಲ ಕುದೀತಾ ಇದೆ. ಇವಾಗ ನೋಡಿ ಇಡ್ಲಿ ನೋಡಿ ಎಷ್ಟು ಉಬ್ಬಿದೆ ನೋಡಿ ಅಲ್ವಾ. ಈಗ ಉಪ್ಪು ಹಾಕೋಣ. ನಾನು ಬೆಳಿಗ್ಗೆ ಉಪ್ಪು ಹಾಕೋದು, ಎಲ್ಲರೂ ಹೆಚ್ಚಿನವರೆಲ್ಲ ಬೆಳಿಗ್ಗೆನೇ ಉಪ್ಪು ಹಾಕೋದು. ಈಗ ಚೆನ್ನಾಗಿ ಕಲಸ್ಬೇಕು ಇದನ್ನು. ಈಗ ತರಕಾರಿ ಚೆನ್ನಾಗಿ ಬೆಂದಾಯಿತು. ಬೇಯಿಸಿರುವ ತೊಗರಿಬೇಳೆ ಕೂಡ ಹಾಕಿ ಆಯಿತು. ಇವಾಗ ನಾನು ಹಿಂಗೆ ಹಾಕ್ತೀನಿ ಮಸಾಲೆ ಸೇರಿಸೋ ಮೊದಲು ಇಂಗಿನ ಪುಡಿ. ಇದೊಂದು 2 ನಿಮಿಷ ಕುದೀಲಿ. ಇವಾಗ ಮಸಾಲೆ ಸೇರಿಸೋಣ ಅಲ್ವಾ, ಸಾಂಬಾರು ಮಸಾಲೆ. ಸಾಂಬಾರು ಸಾಂಬಾರು. ಈಗ ಉಪ್ಪು ನೋಡಿ, ಉಪ್ಪು ಹಾಕೋಣ, ಉಪ್ಪು ಕಮ್ಮಿ ಇದೆ. ನಾವು ಸಾಂಬಾರು ಬೇಯುವಾಗ ಕರಿಬೇವು ಸೊಪ್ಪು ಹಾಕೋದು, ಒಗ್ಗರಣೆಗೆ ಹಾಕಲ್ಲ. ಸಾಂಬಾರಿಗೆ ಒಗ್ಗರಣೆಗೆ ನಾವು ಸಾಸಿವೆ ಮತ್ತು ಬ್ಯಾಡಗಿ ಮೆಣಸು ಅಥವಾ ಗುಂಟೂರು ಮೆಣಸು ಈ ಥರ ಕಟ್ ಮಾಡಿ ಹಾಕೋದು ನೋಡಿ. ಕರಿಬೇವು ಸೊಪ್ಪು ಆಲ್ರೆಡಿ ಅದಕ್ಕೆ ಹಾಕಿದ್ದೀನಿ. ಇವಾಗ ಸಾಂಬಾರು ರೆಡಿ ನೋಡಿ. ಒಗ್ಗರಣೆ ಹಾಕಿ ಆಯಿತು, ಎಲ್ಲ ಆಯಿತು. ಇನ್ನು ಇಡ್ಲಿ ಮಾಡೋಣ. ಸಾಂಬಾರು ರೆಡಿ. ಇಡ್ಲಿಗೆ ಒಯ್ಯೋಣ. ಇಡ್ಲಿ ಇಡಲಿ ಇಡಲಿ ಸಾಂಬಾರಾಯಿತು. ಇವಾಗ ಒಂದು 10-15 ನಿಮಿಷ, 10, 15ವರೆಗೆ ಇಡ್ತೀನಿ ನಾನು ಒಂದೊಂದು ಸಲ. 10 ನಿಮಿಷಕ್ಕೆ ನಮ್ಮ ಇಡ್ಲಿ ರೆಡಿಯಾಗುತ್ತೆ.
ಯಾರಿಗುಂಟು ಯಾರಿಗಿಲ್ಲ, ಎಲ್ಲರೂ ಬನ್ನಿ ತಿಂಡಿ ತಿಂದು ಹೋಗೋಣ. ಒಂದು ಇಡ್ಲಿ ಇದ್ದರೆ ಅದನ್ನು ಅರ್ಧ ಅರ್ಧ ಮಾಡಿ ಆದರೂ ತಿನ್ನೋಣ ಬನ್ನಿ. ನಮ್ಮನೆಗೆ ಯಾರು ಬಂದ್ರೂ ಫುಡ್ ಇಲ್ಲ ಅಂತ ಇಲ್ಲ, ಫುಡ್ಡು ಮಾತು ನಗು, ಇದು ನಮ್ಮ ಒಳಗಡೆ ಎಷ್ಟೇ ನೋವಿದ್ರೂ ಕೂಡ ಅದನ್ನು ನಾವು ಬೇರೆಯವರಿಗೆ ಕೊಡ್ತೀವಿ ನಾವು. ಎಲ್ಲರೂ ಬನ್ನಿ ತಿಂದು ಹೋಗಿ. ತಿನ್ನಲಿಕ್ಕೆ ಕೊಡುವಾಗ ನಾವು ಹಳೆದು ಪಳೆದು ಆಮೇಲೆ ಬೇಡದ್ದೆಲ್ಲ ಕೊಡಲ್ಲ, ಫ್ರೆಶ್. ಹಾಗೆ ಎಲ್ಲರೂ ರೆಡಿಯಾಗಿ ಬನ್ನಿ ಬೇಗ ಸಾಲಾಗಿ. ಈಗ ಒಂದು 10-12 ನಿಮಿಷ ಮೇಲಾಯಿತು ನಾನು ಇಡ್ಲಿ ಇಟ್ಟು. ನಮ್ಮ ಇಡ್ಲಿ ರೆಡಿಯಾಗಿದೆ. ಇಡ್ಲಿ ಬೇಗ ಬೇಯುತ್ತಲ್ವ, 5 ನಿಮಿಷ ಅಂದ್ರೂ ನಾನೊಂದು 10 ನಿಮಿಷ ಇಡ್ತೀನಿ ನೋಡಿ. ನಮ್ಮ ಸೂಪರ್ ಇಡ್ಲಿ ರೆಡಿ. ಇಡ್ಲಿಯೊಂದಿಗೆ ಸೂಪರ್ ಸಾಂಬಾರು ರೆಡಿ ನೋಡಿ. ಇಡ್ಲಿ ಸಾಂಬಾರು ನೋಡಿ, ಬಿಸಿ ಬಿಸಿ ಬಿಳಿ ಇಡ್ಲಿ, ಬಿಳಿ ಇಡ್ಲಿ, ಕರಿ ಇಡ್ಲಿ, ಈ ಥರ ನಾನಾ ಥರ ಇಡ್ಲಿ ಇದೆ. ಅಕ್ಕಿ ಚೆನ್ನಾಗಿ ತೊಳೆದ್ರೆ ಬಿಳಿ ಇಡ್ಲಿ, ಇದಕ್ಕೆ ಎಳ್ಳು ಆಮೇಲೆಲ್ಲ ಮಿಕ್ಸ್ ಮಾಡಿದರೆ ಕರಿ ಇಡ್ಲಿ ಆಯ್ತಲ್ವ, ಇದು ಬಿಳಿ ಇಡ್ಲಿ. ಈಗ ನಮ್ಮ ಬಿಸಿ ಬಿಸಿ ಇಡ್ಲಿ ರೆಡಿ ಆಯಿತು. ಬಿಸಿ ಬಿಸಿ ಇಡ್ಲಿ ಜೊತೆ ಬಿಸಿ ಬಿಸಿ ಸಾಂಬಾರು. ಬನ್ನಿ ನೋಡಿ, ಹಾಗೆ ಒಬ್ಬೊಬ್ಬರು ಇವಾಗ ತಿಂಡಿಗೆ ಬರ್ತಾರೆ. ನಮ್ಮ ಮನೆಯಲ್ಲೆಲ್ಲ 8:30ಗೆ ತಿಂಡಿ ಎಲ್ಲ ಮುಗಿಬೇಕು, ಹಾಗಾಗಿ ಒಬ್ಬೊಬ್ಬರೇ ಬರ್ತಾರೆ. ಎಲ್ಲ ರೆಡಿ ಮಾಡಿಡೋಣ ನೋಡಿ. ನನ್ನ ಇಡ್ಲಿ ಸಾಂಬಾರು ರೆಡಿ ಆಯಿತು. ಹಾಗೆ ನನ್ನ ಚಾನಲ್ನ ಕೂಡ ಸಪೋರ್ಟ್ ಮಾಡಿ, ನನ್ನ ವೀಡಿಯೋನ ಹೆಚ್ಚು ಹೆಚ್ಚಾಗಿ ನೋಡಿ. I Sarita A cooking and blogs. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋ ಜೊತೆ ಬರ್ತೀನಿ. ಟಾಟಾ, ಬಾಯ್.